ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಅಮಿತಾ ಆಚಾರ್ಯ, TD talapady ಚಾನೆಲ್ಗೆ ಸ್ವಾಗತ. ಇವತ್ತಿನ Hello phone in karyakrama ದಲ್ಲಿ ನಿಮ್ಮ ಇಷ್ಟದ ಹಾಡು ಅಥವಾ ಕರೆಂಟ್ ಅಥವಾ ಮೊಬೈಲ್ ಇಲ್ಲದ ಆ ಒಂದು ಕಾಲ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡಬಹುದು. ಈ ವೀಕ್ಷಕರೇ, ಇನ್ನೊಂದು ಕಾಲ್ ಬರ್ತಾ ಉಂಟು. ಹಲೋ ಹಲೋ ನಮಸ್ತೆ, Hello phone in karyakrama.
ಹಲೋ, ನಮಸ್ತೆ ನಮಸ್ತೆ. ಹಾ, ಹೌದು,
ಓಕೆ, ಯಾರಿದು?
ನಾನು ಇಲ್ಲಿ ಮಂಗಳೂರಿಂದ ಶ್ರೀನಾಥ್ ಶೇಟ್ ಅಂತೇಳಿ.
ಓಕೆ, ಶ್ರೀನಾಥ್ ಅವರೇ, ನಮ್ಮ ಈ ಕಾರ್ಯಕ್ರಮದ ಇವತ್ ಇವತ್ತಿನ ವಿಷಯ ಏನು ಅಂತ ಗೊತ್ತಿದ್ಯಾ?
ಹಾ, ಹೇಳಿ ಮೇಡಮ್. ಇಲ್ಲ ಇಲ್ಲ ಮೇಡಮ್, ಇದಂತ ಗೊತ್ತಿಲ್ಲ.
ಓಕೆ, ಇವತ್ತೇನಂದ್ರೆ ಆ, ನಿಮ್ಮ ಇಷ್ಟದ ಯಾವ್ದಾದ್ರು ಹಾಡು ಹಾಡಬಹುದು ಅಥವಾ ಕರೆಂಟ್ ಮತ್ತೆ ಮೊಬೈಲ್ ಇಲ್ಲದ ಆ ಕಾಲ ಹೇಗಿತ್ತು ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ.
ಹಾ. ಓ, ಹಿಂದಿನ ನಮ್ಮ ಮೆಮೊರಿಯನ್ನ ಇದು ಮಾಡ್ತಾ ಇದ್ದಾರೆ ನೀವು ಹಾಗಾದ್ರೆ, ಅಲ್ವಾ?
ಹೌದು <laughs> ಹೌದು, ಖಂಡಿತ. ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ ಶ್ರೀನಾಥ್ ಅವ್ರೆ? ಇವಾಗ ಹಾಡು ಹಾಡ್ತೀರಾ?
ಇಲ್ಲ, ಅದು ಮೊಬೈಲ್ ಮತ್ತೆ ಕರೆಂಟ್ ಇಲ್ಲದಿದ್ದಾಗ ಒಂದು ಹೇಳ್ತೇನೆ ಮೇಡಮ್.
ಓಕೆ ಓಕೆ, ಹೇಳಿ.
ಯಾಕಂತ ಹೇಳಿದ್ರೆ ಈಗ ನೋಡಿ, ಮೊಬೈಲ್ ಉಂಟು, ಕರೆಂಟ್ ಉಂಟು, ಎಲ್ಲ ಉಂಟು.
ಹಾ ಹ್ಮ್ ಹ್ಮ್
ಆದ್ರೆ ಮನುಷ್ಯನಿಗೆ ನೆಮ್ಮದಿ ಅನ್ನೋದಿಲ್ಲ.
ಹ್ಮ್
ಸಮಯ ಸಮಯಕ್ಕೆ ಇದಕ್ಕೆ ಟೈಮ್ ಹೋಗಿ ಕೊಡ್ಲಿಕ್ಕೆ ಸಾಲ್ತಾ ಇಲ್ಲ ಈಗ.
ಹೌದು. ಹ
ಯಾಕಂತ ಹೇಳಿದ್ರೆ ಮೊದ್ಲೇ ಕರೆಂಟ್ ಇರ್ಲಿಲ್ಲ, ಟಿವಿ ಇರ್ಲಿಲ್ಲ.
ಹೌದು.
ಎಲ್ಲಾದ್ರೂ ಒಂದು ಟಿವಿ ನೋಡ್ಬೇಕಂತ ಒಂದ್ ಎರಡು ಕಿಲೋಮೀಟರ್ ಹೋಗಿ ನಾವು ಅಲ್ಲಿ ಅವ್ರ ಮನೆಗೆ ಹಾಕಿದಾಗ ಕುತ್ಕೊಂಡು ಟಿವಿ ನೋಡಿ ಬರ್ತಿದ್ವಿ.
ಹ್ಮ್ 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 ಹೌದು.
ಹೌದಾ?
ಹ್ಮ್ ಹ್ಮ್ ಹ್ಮ್
ಒಂದು ರಾಮಾಯಣ, ಮಹಾಭಾರತ ಆ ಟೈಮಲ್ಲಿ. ಈಗ ಮನೆಯಲ್ಲಿ ಕರೆಂಟ್ ಉಂಟು, ಕೇಬಲ್ ಉಂಟು, ನೆಟ್ ಉಂಟು, ಎಲ್ಲ ಉಂಟು.
ಹ್ಮ್
ಟಿವಿ ನೋಡ್ಲಿಕ್ಕೆ ಪುರ್ಸೊತ್ತಿಲ್ಲ ಯಾರಿಗೂ, ಅಲ್ವಾ?
ಅಲ್ವಾ?
ಅದೇ ಆ ರೀತಿ
ಕರೆಂಟ್ ಇಲ್ಲದಾಗ ಆ, ಏನು ಉಪಯೋಗಿಸ್ತಾ ಇದ್ರು ನಿಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲದ?
ನಮ್ಮಲ್ಲಿ ಚಿಮಣಿ ದೀಪವನ್ನ ಉಪಯೋಗಿಸ್ತಾ ಇದ್ವಿ ನಾವು.
ಹಾ ಹಾ
ಸಣ್ಣಕ್ಕಿರುವ ಶಾಲೆ ಹೋಗ್ಬೇಕಾದ್ರೆ ಒಂದು ಚಿಮಣಿ ದೀಪವನ್ನಿಟ್ಟು ಪಾಠ ಓದ್ತಿದ್ವಿ.
ಹಾ ಹಾ
ಇವತ್ತು ಮಕ್ಕಳಿಗೆ ಎಲ್ ಇ ಡಿ ಬಲ್ಬ್ ಹಾಕಿದ್ರು ಅಕ್ಷರ ಕಾಣ್ತಾ ಇಲ್ಲ.
ಹೌದು.
ಆ ರೀತಿ ಸಮಸ್ಯೆ ಆಗಿದೆ.
ಹಾ
ನಾವು ಒಂದು ಚಿಮಣಿಯನ್ನಿಟ್ಟು ಎರಡು ಮೂರು ಜನ ಕುತ್ಕೊಂಡು ನಾವು ಓದುವಾಗ ಆ ಖುಷಿಯ ಆನಂದವೇ ಬೇರೆ.
ಅಲ್ವಾ? ಹಾ
ಈಗ ಈಗ ಆ ಆನಂದ ಈಗ ಬರ್ತದೆ, ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಈಗ್ಲೇ ನಮ್ಮ ಮಕ್ಕಳಿಗೆ ಅದ್ರ ಅನುಭವನೂ ಇಲ್ಲ.
ಇಲ್ಲ ಇಲ್ಲ.
ಚಿಮಣಿ ಅಂದ್ರೆ ಏನಂತ ಅವ್ರಿಗೆ ಗೊತ್ತೇ ಇಲ್ಲ ಈಗಲೂ.
ಹೌದು ಹೌದು.
ಸೀಮೆಣ್ಣೆಯನ್ನು ಹಾಕಿ, ಅದು ಲಾಟಿನಿಗೆ ಸೀಮೆಣ್ಣೆ ಹಾಕಿ ದೀಪವನ್ನು ಹಚ್ಚುವಾಗ ನಾವು ಅದಕ್ಕೆ ನಾವೇ ಹಚ್ಚಬೇಕಂತ ಬೆಂಕಿ ಕಟ್ಟಿಂದ ನಾವೇ ಹಚ್ಚಕ್ಕೆ ಹೋಗ್ತಿದ್ವಿ ಮುಂದೆ.
ಹಾ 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 ಹಾ
ಯಾಕಂದ್ರೆ ಒಂದು ಆ ಮನೇಲಿ ಬೇರೆ ಏನು ವ್ಯವಸ್ಥೆನೇ ಇಲ್ಲ ನಮ್ಗೆ ಪರ್ಯಾಯವಾಗಿ.
ಅದೇ. ಆ ಆ ಹಾ
ಚಿಮಣಿ ದೀಪ ಬಿಟ್ರೆ ಬೇರೆ ಒಂದು ಈಗ್ಲಿನ ಹಾಗೆ ಇನ್ವರ್ಟರ್ ಆಗ್ಬೋದು, ಅಥವಾ ಬ್ಯಾಟ್ರಿ ಮೂಲಕ ಕರೆಂಟ್ ಬಂದು ಒಂದು ಸಿಂಗಲ್ ಚಾರ್ಜಿಂಗ್ ಲೈಟ್ ಆಗ್ಬೋದು ಅಂತ ಯಾವ್ದು ಸೌಕರ್ಯಗಳೇ ಇಲ್ಲ.
ಹಾ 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 ಹೌದು. ಒಂದು ಸೀಮೆಎಣ್ಣೆ ಇದ್ರೆ ಆಯ್ತಲ್ವಾ?
ಅದು ಒಂದು ಸೀಮೆಣ್ಣೆ ಇದ್ರೆ ಅದೊಂದು ಇದೇ ಬೇರೆ.
ಹ್ಮ್ ಹ್ಮ್ ಬತ್ತಿ ಬೇಕಿದ್ರು ಮಾಡ್ಬೋದು, ಯಾವ್ದ್ರದ್ದು ಬತ್ತಿ ಕೂಡ ಮಾಡ್ಬೋದು.
ಹೌದು, ಬತ್ತಿ ಬಟ್ಟೆಯಲ್ಲಿ ಮಾಡ್ತಿದ್ರು, ಇಲ್ಲ ಕಾಟನ್ ಕಾಟನ್ ಹತ್ತಿಯಲ್ಲಿ ಇದು ಮಾಡಿ ಮಾಡ್ತಿದ್ರು.
ಹಾ ಹೌದು. ಆ
ಈಗ ನಿಮ್ಗೆ ಬತ್ತಿ ರೆಡಿಯೇ ಸಿಗ್ತದೆ. ಲ್ಯಾಂಪಿಗೆ ಹಾಕೋ ಬತ್ತಿ ಅಂದ್ರೆ ಅದು ಒಂದು ಟೇಪ್ ಟೈಪ್ ಸಿಗ್ತದೆ, ಎರಡ್ ಮೂರ್ ಇಂಚ್ ಕಟ್ ಮಾಡಿ ಹಾಕ್ತಾರೆ.
ಹಾ
ಮೊದ್ಲು ಹಾಗಿರ್ಲಿಲ್ಲ, ಮನೆಯಲ್ಲೇ ರೆಡಿ ಮಾಡ್ತಾ ಇದ್ರು.
ಹಾ ಹಾ ಹೌದು.
ಯಾಕಂದ್ರೆ ನಾವು ಹಳ್ಳಿಯಲ್ಲಿ ಬದುಕಿದ್ರಿಂದ ನಮ್ಗೆ ಅದ್ರ ಅನುಭವ ಹೇಗೆ ಎಂತ ಅಂತ ಎಲ್ಲ ಗೊತ್ತುಂಟು.
ಹ್ಮ್ ಗೊತ್ತುಂಟು ಅಲ್ವಾ?
ಯಾಕಂತ ಹೇಳಿದ್ರೆ ಲೈಟ್ ಇಲ್ಲದಿದ್ದಾಗ ಯಾವ ರೀತಿ ಖುಷಿ ಇದ್ವಿ, ಈಗ ಲೈಟ್ ಬಂದ ನಂತರ, ಮೊಬೈಲ್ ಬಂದ ನಂತರ ಯಾವ ರೀತಿ ಖುಷಿ ಇದ್ವಿ.
ಹ್ಮ್ ಹ್ಮ್
ನಾವು ಒಂದು ಚಿತ್ರಹಾರ ನೋಡ್ಬೇಕಂತ ಹೇಳಿದ್ರೆ, ಚಿತ್ರಮಂದಿರ ನೋಡ್ಬೇಕಂತ ಹೇಳಿದ್ರೆ ಒಂದ್ ಅರ್ಧ ಕಿಲೋಮೀಟರ್ ಹೋಗ್ತಿದ್ವಿ ನೋಡ್ಲಿಕ್ಕೆ.
ಹ್ಮ್ ಹಾ
ಅವರ ಮನೆಗೆ ಹೋಗಿ ಅವ್ರು ಹಾಕಿದಾಗ ನೋಡಿ ಮತ್ತೆ ಪುನಃ ಮನೆಗೆ ಬರ್ತಿದ್ವಿ.
ಹ್ಮ್.
ಅಂದ್ರೆ ಒಂದು ಎರಡು ಮನೆಗೆ ಮಾತ್ರ ಟಿವಿಗಳಿದ್ವು ಅವಾಗ ಆ ಕಾಲದಲ್ಲಿ.
ಹಾ ಹಾ
ಆದ್ರೆ ಅವಾಗ್ಲಿನ ಒಂದು ಇದೇ ಬೇರೆ ಮೇಡಮ್, ಏನೇ ಹೇಳಿ ಎಲ್ಲ ಮಕ್ಕಳು ಒಟ್ಟು ಕೂತ್ಕೊಳ್ತಿದ್ವಿ, ಎಲ್ಲರೂ ಸೇರಿ ಆಟ ಆಡ್ತಿದ್ವಿ ಮನೆಯಲ್ಲಿ.
ಹಾ ಹಾ. ಹ್ಮ್ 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 ಹ್ಮ್. ಬೇಗ ಊಟ ಮಾಡಿ ಮಲಗುವಂತದ್ದು ರಾತ್ರಿ.
ಆದ್ರೆ ಈ ಹಾ ಒಂದ್ ಎಂಟೂವರೆ ಎಂಟು ಎಂಟೂವರೆ ಒಂಬತ್ತು ಗಂಟೆ ಊಟ ಮಾಡಿ ಮಲ್ಲಿಗೆ ಆಗ್ತಿತ್ತು.
ಹೌದು
ಮತ್ತೆ ಯಾರು ಒಂದು ಚಿಕ್ಕ ಮಕ್ಕಳಿಗೆ ಕನ್ನಡಕ ಅನ್ನೋದು ಏನಂತ ಗೊತ್ತಿರ್ಲಿಲ್ಲ.
ಅಲ್ವಾ? ಹೌದು.
ಈಗ ಒಂದು ನಾಲ್ಕು ವರ್ಷದ ಮಗು ನಮ್ಮಕ್ಕಿಂತ ದಪ್ಪ ಗ್ಲಾಸ್ ಹಾಕಿ ನಮ್ಮ ಎದುರು ಓಡಾಡ್ತದೆ, ನಮಗ ನೋಡುವಾಗ ಬೇಜಾರಾಗ್ತದೆ.
ಬೇಜಾರಾಗ್ತದೆ, ಹೌದು.
ಯಾಕಂದ್ರೆ ನಾವು ನಲವತ್ತು ವರ್ಷ ಆದ್ರೂ ನಾವು ಚಸ್ಮಾ ಹಾಕಿರ್ಲಿಲ್ಲ, ಇವರು ನಾಲ್ಕೈದು ವರ್ಷಕ್ಕೆ ಚಸ್ಮಾ ಹಾಕ್ತಾರಲ್ವಾ ಅಂತ.
ಹೌದು ಹೌದು.
ಅಂದ್ರೆ ಅದು ಮೊಬೈಲ್ ಆಗ್ಬೋದು, ನಮ್ಮ ಟಿವಿ ಆಗ್ಬೋದು, ಅದ್ರಿಂದ ಏನಾಗ್ತದೆ ಕೆಲವು ದುಷ್ಪರಿಣಾಮಗಳೇ ಆಗ್ತದೆ ಬಿಟ್ರೆ ಅದರಿಂದ ಅನುಕೂಲ ಆಗುವಂತದ್ದು ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಆ, ನಾವು ಉಪಯೋಗಿಸುವುದಕ್ಕೆ ಉಪಯೋಗಿಸ್ಬೇಕು, ಒಳ್ಳೇದಕ್ಕೆ ಉಪಯೋಗಿಸಿದ್ರೆ ಒಳ್ಳೇದಾಗ್ತದೆ ಅದರಿಂದ.
ಹಾ ಅದೇ ಅದೇ ಅದೇ. ಹಾಗಾಗಿ ಏನಾಗಿದೆ ನಮಗೂ ನೋಡಿ, ಈಗ ಒಂದ್ ಅರ್ಧ ಗಂಟೆ ಮೊಬೈಲ್ ಇಲ್ಲ ಅಂತ ಹೇಳಿದ್ರೆ ಮನ್ಸಿಗೆ ಏನೋ ಒಂಥರ ತಳಮಳ ಆಗ್ತದೆ, ಮೊಬೈಲ್ ಎಲ್ಲಿ ಇಟ್ಟು ಏನಿಲ್ಲ ಅಂತ ಹೇಳಿ.
ಹಾ, ನಿಜವಾಗ್ಲೂ ಹೌದು ಶ್ರೀನಾಥ್ ಅವ್ರೆ. ಆ ಕರೆನ್ಸಿ ಇಲ್ಲ ಅಂತ ಆಗುವಾಗ್ಲೇ ನಮ್ಗೆ.
ಹಾ ಹಾ ಅದು ಎಲ್ಲರೂ ನೆಟ್ ಎರಡ್ ಸಲ ತಿರುಗಿ ಬಫರಿಂಗ್ ಆದಾಗ ನಾವು ಅದಕ್ಕೆ ರೀಚಾರ್ಜ್ ಮಾಡೇ ಬಿಡ್ತೇವೆ.
ಆ
ಯಾಕಂತ ಹೇಳಿದ್ರೆ ನಮ್ಗೆ ನೆಕ್ಸ್ಟ್ ಏನಾಯ್ತು ಅದ್ರ ಸೀನರಿ ಅಂತ ನೋಡ್ಬೇಕು, ನಮ್ಗೆ ತಾಳ್ಮೆನೇ ಇಲ್ಲ ಆ ರೀತಿಯಾಗಿ.
ಆ ಆ ತರ ಆಗಿದೆ ಇವಾಗ.
ಆ- ಹಾಗಾಗಿ ಜನ ಎಲ್ಲ ಏನಾಗಿದ್ದಾರೆ ಅಂತ ಹೇಳಿದ್ರೆ ಮೊಬೈಲ್ ಹೋಗಿ ಆಗೋಗಿದೆ.
ಮೊಬೈಲ್ ಯುಗ. ಹೌದು.
ಮತ್ತೆ ಮೇನ್ ಏನಂತ ಹೇಳಿದ್ರೆ ಮೊದ್ಲಿನ ಕಾಲದಲ್ಲಿ ಎಲ್ಲರೂ ಒಂದು ಕೂಡು ಕುಟುಂಬ ಇತ್ತು, ಒಂದೇ ಮನೇಲಿ ಎಲ್ಲ ಸೇರ್ತಿದ್ರು.
ಹ ಹ ಹೌದು. ಹ
ಒಂದು ಹಬ್ಬ ಹರಿದಿನಗಳಾದಾಗ ಒಂದು ಆ ಅನುಭವನೇ ಬೇರೆ.
ಹೌದು. ಹ,
ಈಗೇನಿಲ್ಲ, ಹಬ್ಬಕ್ಕೆ ಬೇಕಾದ್ರೆ ನಾವು ಜೊಮ್ಯಾಟೊದಲ್ಲಿ ಆರ್ಡರ್ ಮಾಡಿದ್ರೆ ಅನ್ನ ಸಾರು ಪಾಯಸ ಹೋಳಿಗೆ ಬರ್ತದೆ ಅಲ್ವಾ?
ಹ್ಮ್. ಹ, ಹೌದು. ಹಾ, ಕ್ಯಾಟ್ರಿಂಗ್.
ಮೊದ್ಲಾಗಲ್ಲ, ಮನೆಯಲ್ಲೇ ಮಾಡ್ತಿದ್ವಿ.
ಹ ಹ
ನಮ್ಮ ಗ್ಯಾಸ್ ಇಲ್ಲದ ಟೈಮಲ್ಲಿ ಒಲೆಯನ್ನ ಹೊತ್ತಿಸಿ ಒಲೆಯಲ್ಲೇ ಮಾಡ್ತಿದ್ವಿ ಎಲ್ಲ ಅಡಿಗೆಗಳನ್ನ.
ಅಲ್ವಾ? ಹಾ.
ಆ ರೀತಿ ಎಲ್ಲ ಒಂದು ಕಾಲ ಇತ್ತು.
ಆದ್ರೂ ಆಗ ಒಂದು ಖುಷಿ ಆಗ್ತಿತ್ತು, ಎಲ್ಲ ಜನ ಒಟ್ಟಾಗಿ ಸೇರುದು.
ಹೌದು ಹೌದು. ಅಂದ್ರೆ ಒಂದು ಕುಟುಂಬದಲ್ಲಿ ಎಲ್ಲ ಸೇರ್ತಿದ್ರು. ಒಂದು ಹಬ್ಬ ಹರಿದಿನ ಅಂತ ಹೇಳಿದಾಗ, ಒಂದು ಚೌತಿ ಹಬ್ಬ ಆಗ್ಬೋದು, ಒಂದು ದೀಪಾವಳಿ ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಜನ ನಮ್ಮ ನಮ್ಮ ಊರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಜನ ಸೇರ್ತಿದ್ರು ಕುಟುಂಬದವರು.
ಹೌದು. ಹಾ. ಹ್ಮ್ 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 ಹ್ಮ್.
ಇವತ್ತು ಸರಿಯಾಗಿ ಒಂದು ಹತ್ತು ಜನ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಯಾಕಂತ ಹೇಳಿದ್ರೆ ಮಕ್ಕಳೆಲ್ಲ ಕಲ್ತ್ರು, ಜಾಬ್ ಅಲ್ಲಿ ಹೋದ್ರು, ಅವ್ರವ್ರ ಬಿಸ್ನೆಸ್ ಹೋದ್ರು.
ಹ್ಮ್ ಹ್ಮ್ ಹ್ಮ್.
ಮಕ್ಳಿಗೆ ಯಾರಿಗೂ ಬರ್ಲಿಕ್ಕೆ ಟೈಮ್ ಇಲ್ಲ ಈಗ. ಯಾಕಂದ್ರೆ ರಜೆ ಇರೋದು ಒಂದೇ ದಿನ ಅಲ್ವಾ ಚೌತಿ ಹಬ್ಬಕ್ಕೆ.
ಹೌದು ಹೌದು.
ಅವನಿಗೆ ಅಲ್ಲಿ ಒಂದ್ ಲಕ್ಷ ಸಂಬಳ ಬಿಟ್ಟು ಇಲ್ಲಿ ಬಂದು ನಾಲ್ಕು ದಿವಸ ಕೂತ್ಕೊಂಡು ಗಣಪತಿಯನ್ನು ಇಟ್ಟು ಪೂಜೆ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಅವನಿಗೆ ಪುರ್ಸೊತ್ತಿಲ್ಲ.
ಅದೇ ಅದೇ.
ಅವ್ರು ಹೇಳ್ತಾರೆ ಯಾರಿಗಾದ್ರು ಭಟ್ರ ನೇಮಿಸಿ ಐದು ಹತ್ತು ಸಾವಿರ ಕೊಡ್ತೀನಿ, ನಾಲ್ಕು ದಿವಸ ಪೂಜೆ ಮಾಡಿ ಬಿಡ್ಲಿ ಅಂತ ಹೇಳಿ.
ಹ ಹೌದು. <laughs> ಹ
ಅಂದ್ರೆ ನೆಕ್ಸ್ಟ್ ಇನ್ ಜನರೇಷನ್ ಅಲ್ಲಿ ಹಬ್ಬ ಅಂತ ಹೇಳೋದು ಮಾತ್ರ ನಾವು ಕ್ಯಾಲೆಂಡರ್ ಅಲ್ಲಿ ಮಾತ್ರ ನೋಡ್ಬೇಕಂತ ಅನ್ಸ್ತದೆ.
ನಿಜವಾಗ್ಲು. ಹಾಗೆ
ಯಾಕಂತ ಹೇಳಿದ್ರೆ ಆಚ ಆಚರಣೆ ಮಾಡೋರು ಯಾರು ಇಲ್ಲ.
ಯಾರು ಇಲ್ಲ, ಎಲ್ಲ ಬ್ಯುಸಿ ಬ್ಯುಸಿ ಇರ್ತಾರೆ.
ಹ್ಮ್ ಅಂದ್ರೆ ಹ, ಅದೇ ಅದೇ ನಮ್ಮ ಜನರೇಷನ್ಗೆ ಮುಗಿತದ ಅಂತ ಕಾಣ್ತದೆ ಅದೆಲ್ಲ.
ಹಾಗೆ ಅನ್ನಿಸ್ತಾ ಉಂಟು ಅಲ್ವಾ?
ಅದೇ ಅದೇ ಅದೇ. ಎಷ್ಟ್ ಎಷ್ಟೋ ಜನ ಈ ನಮ್ಮದು ಊರಲ್ಲಿ ಮೊದ್ಲೇ ಎಂಟು ಒಂಬತ್ತು ದಿವಸ ಇಡ್ತಿದ್ವಿ ಗಣಪತಿಯನ್ನ ಹೊನ್ನಾವರ.
ಹ್ಮ್. ಎಲ್ಲಿ ಊರು? ಹೊನ್ನಾವರ. ಹಾ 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 ಹಾ
ಹೌದು, ಇವಾಗ ನಾವು ಮೂರ್ ದಿವಸಕ್ಕೆ ಬಂದಿದ್ವಿ. ಯಾಕಂತ ಹೇಳಿದ್ರೆ ಎಲ್ಲರೂ ಸಮಯದ ಅಭಾವ ಉಂಟು.
ಹಾ ಹೌದು.
ಯಾರಿಗೂ ಅಲ್ಲಿ ಎಂಟು ದಿವಸ ಇದ್ದು ಪೂಜೆ ಮಾಡಿ ಆ ಇದು ಮಾಡಿ ಬರ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಮೂರ್ ದಿವಸಕ್ಕೆ ಬಂದಿದ್ವಿ. ಇನ್ನು ನಮ್ಮ ಮಕ್ಕಳಾದ್ರೆ ಮೂರ್ ದಿವಸವನ್ನ ಕಮ್ಮಿ ಮಾಡ್ತಾರೆ, ಒಂದ್ ದಿವಸಕ್ಕೆ ಬರ್ತಾರೆ.
ಹೌದು, ಖಂಡಿತ.
ಹಾ, ಹಾಗಾಗಿ ತುಂಬಾ ಅದು ಓಲ್ಡ್ is gold madam ಯಾವಾಗ್ಲೂ.
ನಿಜವಾಗ್ಲು ಅದೇ ಕ- ನಿಮ್ಗೆ ಯಾವ ಕಾಲ ಆ, ಇಷ್ಟ ಶ್ರೀನಾಥ್ ಅವರೇ?
ಏನೇ ಹೇಳಿ
ಈಗಿನ ಕಾಲನ ಅಲ್ಲ ಹಿಂದಿನ ಕಾಲ?
ಹ್ಮ್ ಎಲ್ಲಪ್ಪ, ನನಗೆ ಹಿಂದಿಂದ ಇಷ್ಟ ಮೇಡಮ್.
ಅಲ್ವಾ?
ಹೌದು, ಒಂದು ಹತ್ತು ರೂಪಾಯಿ ಇದ್ರೆ ಅವಾಗ ಜೀವನ ಮಾಡ್ತಿದ್ರು.
ಹ್ಮ್.
ಈಗ ಒಂದು ಸಾವಿರ ರೂಪಾಯಿ ಇದ್ರೆ ಜೀವನ ಮಾಡೋದು ಕಷ್ಟ ಆಗಿದೆ ಜನರಿಗೆ.
ಕಷ್ಟ ಆಗಿದೆ, ಹಣ ಇಲ್ಲದಿದ್ರೆ ಸ- ಆ, ಬ-
ಯಾಕಂದ್ರೆ ಹಾ ಪ್ರತಿಯೊಬ್ಬ ಕುಟುಂಬದಲ್ಲಿ ಪ್ರತಿಯೊಬ್ಬರು ದುಡಿದ್ರೆ ಮಾತ್ರ ಏನೋ ಸಂಸಾರ ಸಾಕ್ತದೆ ಅಂತ ಹೇಳ್ತಾರೆ.
ಹೌದು ಹೌದು.
ಅದೇನಿಲ್ಲ ಅಂತ ಹೇಳಿದ್ರೆ ಭಾರಿ ಕಷ್ಟ.
ಭಾರಿ ಕಷ್ಟ ನಿಜವಾಗ್ಲು, ಹೌದು ಹೌದು.
ಹ್ಮ್ ನೂರು ರೂಪಾಯಿಯಲ್ಲಿ ನಾವು ಒಂದು ಸೀಮೆಣ್ಣೆ ದೀಪದ ಒಂದು ಅನುಭವ ಅದು.
ಹಾ.
ಈಗ ನೀವು ಒಂದು ಲಕ್ಷ ಕೊಟ್ಟರು ಆ ಅನುಭವ ಬರೋದಿಲ್ಲ.
ಖಂಡಿತ ಖಂಡಿತ.
ಈಗ ನೋಡಿ, ಯಾರದೇ ಮನೇಲಿ ಒಂದು ಚಿಮಣಿ ದೀಪವನ್ನು ಹಚ್ಚಿ ಇಡೀ ಅವ್ರ ಇಡೀ ಮನೆ ಬೆಳಗ್ಲಿ ನೋಡ ಬೆಳಗ್ಲಿಕ್ಕೆ ಸಾಧ್ಯ ಉಂಟಾ?
ಇಲ್ಲ ಅಲ್ವಾ ಅಂತ.
ಸಾಧ್ಯನೇ ಇಲ್ಲ.
ಇಲ್ಲ, ಇವಾಗ ಅದಕ್ಕೂ ಸರ್ಕಾರ ಎಲ್ಲ ಅವರಿಗೆ ಬೇಕಾದಂತಹ ಅನುಕೂಲವನ್ನು ಮಾಡಿಕೊಡ್ತಾರಲ್ಲ.
ಹಾ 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 ಹಾಗಾಗಿ ಅವಾಗ್ಲಿಂದ ಒಂದು ಹಿಂದಿನ ಕಾಲದ ಒಂದು ಇದೇ ಬೇರೆ ಮೇಡಮ್.
ಹ್ಮ್.
ಅದು ನೀವೇನೇ ಹೇಳಿ, ಅದು ಆ ಗೋಲ್ಡನ್ ಮೂಮೆಂಟ್ ಇನ್ನು ಬರ್ಲಿಕ್ಕೆ ಸಾಧ್ಯನೂ ಇಲ್ಲ, ಅದು ಬರುವುದೂ ಇಲ್ಲ ಮಾತ್ರ.
ಹೌದು. ಹಾ. ಖಂಡಿತ ಖಂಡಿತ, ಅದು ನಿಜ.
ಯಾಕಂತ ಹೇಳಿದ್ರೆ ಜನ ಎಷ್ಟೇ ಹೇಳಿರ್ಬೋದು, ಮೊದ್ಲಿನಕ್ಕಿಂತ ಈಗ ನಾವು ಅನು ಅನುಕೂಲ ಆಗಿದ್ವಿ, ಹಣ ಬೇಕಾದಷ್ಟು ಇರ್ಬೋದು, ಕೆಲಸ ಇರ್ಬೋದು, ಲಕ್ಷ ಸಂಬಳ ಇರ್ಬೋದು, ಆ ಖುಷಿ ಬರ್ತಾ ಇಲ್ಲಲ್ಲ ಈಗ.
ಹ್ಮ್ ಹ್ಮ್ ಹ್ಮ್. ಆ ಖುಷಿ ಇಲ್ಲ ಅಷ್ಟೇ.
ಆ ಖುಷಿ ಇಲ್ಲಲ್ಲ ನಿಮ್ಗೆ.
ಹೌದು. ಮ ಹ,
ಬಿಸಿ ಲೈಫ್ ಅಲ್ಲಿ ಬಂದ್ರಿ, ಅರ್ಧ ಗಂಟೆ ಕೂತ್ಕೊಂಡ್ರು, ಊಟ ಮಾಡಿದ್ರು, ಮತ್ತೆ ಕಂಪ್ಯೂಟರ್ ಮುಂದೆ ಕೂತ್ರು, ಅದೇ ಲೈಫ್ ಅವ್ರದ್ದು, ಬೇರೆ ಏನಿಲ್ಲ.
ಹ, ಅಷ್ಟೇ. ಮಾತೇ ಇಲ್ಲ. ಇದೇ ಮೊಬೈಲ್ ನೋಡುದು.
ಮಾತಾಡ್ಲಿಕ್ಕೆ ಟೈಮೇ ಇಲ್ಲ ಅವರಿಗೆ. ಹ್ಮ್ ಇಲ್ಲ ಅಂದ್ರೆ ಮೊಬೈಲ್ ಚಾಟಿಂಗ್ ಮಾಡ್ತಾ ಗೇಮ್ ಆಡ್ತಾನೋ ಏನೋ, ಅವ್ರು ಬಿಸಿಯಲ್ಲಿ ಅವ್ರು ಇರ್ತಾರೆ.
ಹಾ ಹಾ. ಹೌದು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿಕ್ಕೂ ಟೈಮ್ ಇಲ್ಲ.
ಅರ್ಥ ಮಾಡ್ಕೊಳ್ಳುವಂಥದ್ದು ಯಾರಿಗಿಲ್ಲ. ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋ ಸಂಬಂಧವಿಲ್ಲದೆ ಆಗಿದೆ ಈಗ, ಆ ರೀತಿ ಆಗಿದೆ.
ಹೌದು, ಒಬ್ರಿಗೆ ಆರೋಗ್ಯ ಕೆಟ್ಟು ಹೋದ್ರು ಮನೆಯಲ್ಲಿ ಅದು ಗೊತ್ತಿರುದಿಲ್ಲ.
ಹ್ಮ್
ಅವರ ಪಾಡಿಗೆ ಅವರು ಇರ್ತಾರೆ ಮೊಬೈಲ್ ನೋಡ್ಕೊಂಡು.
ಹ್ಮ್ ಈಗ ನೋಡಿ, ಮಕ್ಕಳಾದಷ್ಟೇ ಮನೇಲಿ ಮೊಬೈಲ್ ಇಲ್ಲ ಅಂತೇಳಿ ಊಟ ಮಾಡೋದಿಲ್ಲ ಅಂತ ಹಠ ಮಾಡ್ತಾರೆ.
ಹಾಗಾಗಿ. ಹೌದು ಹೌದು.
ನಾವೆಲ್ಲ ಮೊಬೈಲ್ ಅಂತ ಬಿಟ್ಟು ಏನೇ ಇಲ್ಲದೆ ಊಟ ಮಾಡ್ತಿದ್ವಿ.
ಅಲ್ವಾ, ನಿಜವಾಗ್ಲೂ ಹೌದು.
ಅವಾಗ ಗೋಬಿ ಮಂಚೂರಿ ಅಂತದೊಂದು ಐಟಮೇ ನಮ್ಗೆ ಗೊತ್ತಿರ್ಲಿಲ್ಲ.
ಅಲ್ವಾ?
ಈಗಲ್ಲ ಅದು ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ ಎಲ್ಲ ಬಂದಿದ್ದು.
ಹೌದು, ಅದೇ ಇವಾಗ ಆರೋಗ್ಯ ಕೂಡ ಅಷ್ಟೇ, ಕ ಯಾರ್ದು ಕೂಡ ಕರೆಕ್ಟ್.
ಹಾ, ನಮ್ಮಲ್ಲಿ ನಾವು ಬೆಳಗ್ಗೆ ಏನಾದ್ರು ಅಮ್ಮ ಮಾಡಿದ ತಿಂಡಿ ಇದ್ರೆ ಸಂಜೆ ಸ್ಕೂಲ್ ಬಿಟ್ಟು ಬಂದಾಗ ದೋಸೆನೋ ಉಪ್ಪಿಟ್ಟು ಇಡ್ಲಿ ಏನಿದ್ರೆ ಅದೇ ತಿಂತಿದ್ವಿ.
ಹಾ. ಅಲ್ವಾ, ಹೌದೌದು.
ಇವಾಗ ನಮ್ಮ ಮಕ್ಳು ಅದನ್ನ ತಿಂತಾ ಇಲ್ಲ. ಅವರಿಗೆ ಪನ್ನೀರ್ ಬೇಕು, ಗೋಬಿ ಮಂಚೂರಿ ಬೇಕು, ಮೊಮೋಸ್ ಬೇಕಂತ ಹೇಳ್ತಾರೆ.
ಹೌದು, ಖಂಡಿತ ಖಂಡಿತ.
ಕಾಲಮಾನ ಎಲ್ಲಿಗೆ ಚೇಂಜ್ ಆಯ್ತು ಮೇಡಮ್? ಅವಾಗ ನಾವಿದ್ದ ಲೈಫ್ ಈಗ ಉಂಟಾ ಮಕ್ಕಳಲ್ಲಿ?
ಹೌದು, ಇಲ್ಲಪ್ಪ, ಅವ್ರಿಗೆ ಗೊತ್ತೇ ಇಲ್ಲ ಅಲ್ವಾ?
ಹ ಹಾ, ಅದು ನೋಡ್ಲೇ ಇಲ್ಲ ಅವರು, ಅದನ್ನ ಅನುಭವಿಸ್ಲೇ ಇಲ್ಲ.
ಹಾ. ಅವರು ಹಠ ಕಟ್ತಾರೆ ಅಂತ ಹೇಳಿ ಮನೆಯವರು ಕೂಡ ಬೇಕಾದದನ್ನೆಲ್ಲ ಕೊಡ್ತಾರೆ.
ಹ್ಮ್ ಈಗ ಮಕ್ಕಳ ಕೈಲಿ ಟ್ಯಾಬ್ ಉಂಟು ಇಪ್ಪತ್ತೈದು ಮೂವತ್ತು ಸಾವಿರದ್ದು.
ಹಾ ಹೌದು.
ಹಾ, ಅವಾಗ ಅಲ್ಲಿ ಒಂದು ರೂಪಾಯಿದು ಚಾಕ್ಲೇಟ್ ತಿನ್ಲಿಕ್ಕೆ ನಾವು ತುಂಬಾ ಕಷ್ಟ ಪಡ್ತಿದ್ವಿ.
ಹೌದು, ನಿಜವಾಗ್ಲೂ ಹೌದು.
ಯಾಕಂತ ಹೇಳಿದ್ರೆ ಕ್ಯಾಡ್ಬರಿ ಚಾಕ್ಲೇಟ್ ಅಂತ ಹೇಳಿದಾಗ ಅವಾಗ ಒಂದು ಇದಿತ್ತು ಅದು ಕ್ಯಾಡ್ಬರಿ ಚಾಕ್ಲೇಟ್ಗೆ.
ಹ್ಮ್ ಹ್ಮ್ ಹ್ಮ್.
ಅದೊಂದು ಎರಡು ರೂಪಾಯಿ ಒಂದ್ ರೂಪಾಯಿ ಕೊಟ್ಟು ತಿನ್ಲಿಕ್ಕೆ ನಾವು ಭಾರಿ ಕಷ್ಟ ಪಡ್ತಿದ್ವಿ. ಆದ್ರೆ ಆ ಖುಷಿ ಈಗಿಲ್ಲ.
ಹ
ಇವಾಗ ನಮ್ಮ ಜೋಬಲ್ಲಿ ಸಾವಿರ ರೂಪಾಯಿ ಇದ್ರು ನಮ್ಗದು ಕ್ಯಾಡ್ಬರಿ ಚಾಕ್ಲೇಟ್ ತಿನ್ಲಿಕ್ಕೆ ಮನ್ಸು ಬರ್ತಾ ಇಲ್ಲ.
ಹಾ. ಇಲ್ಲ ಅಲ್ವಾ?
ಅ- ಆ- ಅವಾಗಿನ ಲೈಫೇ ಆ ರೀತಿ ಇತ್ತು ಮೇಡಮ್ ಅದು.
ಅದೇ ಅದೇ, ಖಂಡಿತ ಹೌದು.
ಹಾಗ ಹಾಗಾಗಿ ನಾನ್ ಪ್ರತಿಯೊಬ್ಬರ ಹತ್ರ ಹೇಳೋದ ಹಾಗೆ, ಜನ ಎಣಿಸಿರ್ಬೋದು ಏನು ಅಂತ ಹೇಳಿ, ಮೊದ್ಲಿನ ಲೈಫ್ ಯಾವಾಗ್ಲೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್ ಅದು.
ಹಾ ಹಾ. ಹೌದು, ನಿಜವಾಗ್ಲು.
ಯಾರು ಏನೇನ್ ಬೇಕಾದ್ರೆ ಹೇಳಿ, ಅದು ಮಾತ್ರ ನಾನ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಓಲ್ಡ್ is gold ಯಾವಾಗ್ಲೂ.
ಹ್ಮ್ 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 ಹ್ಮ್. ಖಂಡಿತ ಖಂಡಿತ ಶ್ರೀನಾಥ್ ಅವರೇ, ಒಳ್ಳೆ ಒಂದು ಆ ಜನರಿಗೆ ಯಾವ ರೀತಿ ಆ ಕಾಲ ಇತ್ತು, ಅದೇ ರೀತಿ ಈಗ ಯಾವ ರೀತಿ ಕೂಡ ಹಣ ಆಗ್ಲಿ ಏನೇ ಆಗ್ಲಿ ಅದನ್ನೊಂದು ಮರಿಬಾರ್ದು ಅನ್ನೋ ಒಂದು ಒಳ್ಳೆ ಕಿವಿ ಮಾತನ್ನು ಕೂಡ ನೀವು ಕೊಟ್ರಿ ಶ್ರೀನಾಥ್ ಅವರೇ.
ಖಂಡಿತ. ಹೌದೌದು. Okay okay madam,
ಇದೇ ರೀತಿ ನಮ್ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ತಾ ಇರಿ. Thank you.
okay, thank you, thank you.